ವೀಕ್ಷಕರೇ ನಮಸ್ಕಾರ.
ಅಲ್ವಾ?
ಇಲ್ಲೇ ನಾನು ಚಿತ್ರದುರ್ಗದ ಲಕ್ಷ್ಮೀ ಬಜಾರ್ ರೋಡಲ್ಲಿದ್ದೆ. ಇಲ್ಲೊಂದು ವಿಶೇಷ ಕಾಣ್ತು. ಸೊ ವಿಶೇಷವಾಗಿ ಒಂದು ಬೌಲ್ ಇಟ್ಕೊಂಡಿದ್ರು ಹಿತ್ತಾಳಿದು. ಸೊ ಏನು ಅಂತ ನೋಡಿದಾಗ ಗೊತ್ತಾಯ್ತು ಇದು ಕೋವಾ ಅಂತ ಹೇಳಿ. ಮಾತಾಡ್ಸೋಣ. ಸರ್ ನಮಸ್ಕಾರ,
ಹಾ ನಮಸ್ಕಾರ, ಅಮ್ಜದ್ ಖಾನ್ ಅಂತ.
ತಮ್ಮ ಹೆಸರು? ಹಾ ಹಾ ಎಷ್ಟು ದಿನಗಳಿಂದ ಮಾಡ್ತಾ ಇದ್ದೀರಾ ಸರ್ ಕೋವಾನ?
ಇದು ಬಳ್ಳಾರಿಯಲ್ಲಿ ಒಂದು ಸುಮಾರು ಒಂದು ಏಯ್ಟಿ ಇಯರ್ಸ್ಲಿಂದ ಇದೆ. ಇಲ್ಲಿ ಹಾ ಏಯ್ಟಿ ಇಯರ್ಸ್ ಆಗಿದೆ ಇದು ನಮ್ಮ.
ಏಯ್ಟಿ ಇಯರ್ಸಾ? ಹಾಂ, ಎಂಬತ್ತು ವರ್ಷದಿಂದ.
ಹಾ ಎಸ್, ನಮ್ಮ ಫ್ರೆಂಡ್ ಫ್ಯಾಮಿಲಿ ಬಿಸ್ನೆಸ್ ಇದು.
ಹಾಂ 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 ಹಾಂ
ಆ, ದುರ್ಗ ಅಲ್ಲಿ ಸ್ಟಾರ್ಟ್ ಮಾಡ್ಬೇಕಂತ ಇದ್ವಿ, ಸ್ಟಾರ್ಟ್ ಮಾಡಿವಿ.
ಹಾಂ ಹಾಂ ಹ್ಞೂ
ಆದ್ರೆ ಒಂದು ಹನ್ನೊಂದು ತಿಂಗಳ ಆಗಿದೆ, ಚೆನ್ನಾಗಿ ನಡೀತಾ ಇದೆ, ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ.
ಹ್ಞೂ ಜಸ್ಟ್ ಬೈಕಲ್ಲಿ ಇಟ್ಕೊಂಬಂದ್ಬಿಡ್ತೀರಾ?
ಹಾ ಇದೆ, ಒಂದ್ ಗಂಟೆಯಿಂದ ಏಳು ಗಂಟೆವರೆಗೂ.
ಒಂದರಿಂದ ಏಳು ಗಂಟೆ. Wow, super. So ಇದು ಪ್ರತಿದಿನ ಫ್ರೆಶ್ ಆಗಿ ಮಾಡುವಂಥದ್ದಾ?
ಹಾ ಫ್ರೆಶ್, ಡೈಲಿ ಖಾಲಿ ಆಗುತ್ತೆ, ಡೈಲಿ ಬರುತ್ತೆ.
ಹ್ಞೂ ಹ್ಞೂ
ಎಷ್ಟು ಹೋಗುತ್ತೆ ಅಷ್ಟೇ ತರ್ಸಂಗಿ, ಜಾಸ್ತಿ ತರ್ಸಂಗಿಲ್ಲ.
ಓಕೆ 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 ನೀವೇ ಮಾಡೋದಾ ಮನೇಲಿ?
ಇಲ್ಲ ಇಲ್ಲ ಇಲ್ಲ, ಅಲ್ಲಿಂದಾನೇ ಬರೋದು.
ಹಾಂ, ಬಳ್ಳಾರಿಯಿಂದ ತರಿಸ್ಬಿಡ್ತೀರಾ?
ಮಾಡಕ್ ಮಾಡಕ್ ಬರಂಗಿಲ್ಲ ಇದು, ಇದು ಲಾಂಗ್ ಪ್ರಾಸೆಸ್.
ಹಾಂ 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 ಹಾಂ
ನೀವು ಎಲ್ಲ ಯೂಟ್ಯೂಬ್ ಅಲ್ಲಿ ಓಪನ್ ಮಾಡಿದ್ರೆ ಬಳ್ಳಾರಿ ಸೈಕಲ್ ಕೋವಾ ಅಂತ ಎಲ್ಲ ಡೀಟೇಲ್ಸ್ ಎಲ್ಲ ಬರುತ್ತೆ.
ಹ್ಞೂ ಹ್ಞೂ ಬಳ್ಳಾರಿ ಸೈಕಲ್ ಕೋವಾನಾ?
ಹಾ
ಹಾಂ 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 ಈ ಹನ್ನೊಂದು ತಿಂಗಳಿಂದ ಇಲ್ಲೇ ಮಾಡ್ತಾ ಇದ್ದೀರಾ ಹಂಗಾರೆ.
ಹಾ ಎಸ್,
ಸೊ ಚಿತ್ರದುರ್ಗದ ಎಲ್ಲ ಜನತೆಗೆ ಕೋವಾ ತಿನ್ನಿಸ್ತಾ ಇದ್ದೀರಾ.
ಹೌದೌದು
ಸೊ ಇದು ವಿಶೇಷವಾಗಿ ಮೇಲ್ಗಡೆ ಬೌಲ್ ಕಾಣ್ತು. ಸೊ ಇದು ಇದ್ರ ಇತಿಹಾಸ ಏನಿದೆ?
ಹೌದೌದು. ಇದು ನಮ್ಮ ಫ್ರೆಂಡ್ ತಾತ ಅವರು ಗುರ್ತು ಕೊಡ್ತಿರೋದು ಅವರು.
ತಾತ ಅವರು. ಹಾಂ
ನಾ ಇದು ನಮ್ಮ ಫ್ಯಾಮಿಲಿಯಿಂದ ಏನ್ ನಡ್ತಾ ಇಲ್ಲ, ಅವ್ರ ಫ್ಯಾಮಿಲಿಯಿಂದ ನಡ್ತಾ ಇಲ್ಲ.
ಹಾಂ ಹಾಂ ಹಾಂ
ಪ್ಲಸ್ ಇಂಜಿನಿಯರಿಂಗ್ ಮಾಡಿದ್ರು.
ಹ್ಞೂ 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 ಹ್ಞೂ
ಅವ್ರ ತಮ್ಮ ಇಂಗ್ಲೆಂಡ್ ಹೋಗಿದ್ದಾನೆ. ಅಂದ್ರೆ ಅವ್ರ ಫ್ಯಾಮಿಲಿ ಬಿಸ್ನೆಸ್ ಬಿಡಂಗಿಲ್ಲ ಅವ್ರು.
ಓಕೆ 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 ಹಾಂ ಹ್ಞೂ ಏನು ಮಾಡಿದ್ದೀರಾ ನೀವು?
ಎಲ್ಲ ಎಜುಕೇಟೆಡ್ ಪರ್ಸನ್. ನಾನು ಕೂಡ ಎಜುಕೇಟೆಡ್ ಪರ್ಸನ್. ನಾನು ಟೆಂತ್ ಪ್ಲಸ್ I T ಮಾಡಿದ್ದೀನಿ.
ಹ್ಞೂ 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 ಸೌದಿ ಅರೇಬಿಯಲ್ಲ ಹೋಗಿದ್ದೀರಾ?
ಸೌದಿ ಎಲ್ಲ ಹೋಗಿ ಬಂದಿದ್ದೀನಿ. ಮದುವೆ ಆದ್ಮೇಲೆ ಹೋಗಿಲ್ಲ ಅಷ್ಟೇ.
ಹಾಂ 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 ಸೊ ಇದು ಹೆಂಗಿದೆ ಇವಾಗ? ಎಷ್ಟು ಕೆ ಜಿ ಹೆಂಗೆ, ಕಾಲು ಕೆ ಜಿ ಹೆಂಗೆ?
ಕೆ ಜಿ ಕೆ ಜಿ ಐದು ಐದುನೂರು ರೂಪಾಯಿ.
ಕೆ ಜಿ ಐನೂರು ರೂಪಾಯಿನಾ?
ಹಾಂ, ನೂರು ಗ್ರಾಮ್ ಐವತ್ತು, ಕಾಲು K G one thirty.
ಹಾಂ, Okay okay. ಇದು ಇಲ್ಲೇ ತಿಂತೀವಿ ಅಂದ್ರೂ ಕೊಡ್ತೀರಾ?
ಇಲ್ಲೇ ತಿನ್ ಇಲ್ಲೇ ತಿನ್ರಿ, ನೀವು ತಿಂದ್ರಲ್ಲ, ನೀವು ತೋರ್ಸ್ರಿ, ಫೀಡ್ಬ್ಯಾಕ್ ಕೊಡ್ರಿ.
ಹಾಂ. ಸೊ ಇವಾಗ ಅದೇ ನಾನು ಜಸ್ಟ್ ಇವಾಗ ತಗೊಂಡೆ. ಸೊ ವಿಶೇಷವಾಗಿ ಎಲ್ಲ ಕಡೆ ಪ್ಲಾಸ್ಟಿಕ್ ಬಳಕೆ ಇದೆ. ಇಲ್ಲಿ ಪ್ಲಾಸ್ಟಿಕ್ ಬಳಕೆ ಸಂಪೂರ್ಣವಾಗಿ ನಿಷೇಧಿಸ್ಬಿಟ್ಟಿದ್ದಾರೆ ಇವರು ಆ್ಯಕ್ಚುಲಿ. ನೋಡ್ರಿ, ರೋಡ್ ಬದಿಯಲ್ಲಿದ್ರು ಎಲೆಯ ಮೇಲೆ ಚಿಕ್ಕದೊಂದು ಸ್ಪೂನ್ ಪ್ಲಾಸ್ಟಿಕ್, ಅದು ಕಟ್ಟಿಗೆ ಸ್ಪೂನ್, ಅದು ಪ್ಲಾಸ್ಟಿಕ್ ಉಪಯೋಗಿಸಿಲ್ಲ ಅಲ್ಲೂ. ಸೊ ಕೊಟ್ಟರು, ಭಾಳ ಖುಷಿ ಆಯಿತು. ನಿಮ್ಮ ಜರ್ನಿ ಹೀಗೆ ಸಾಗಲಿ.
ನೀ ನೀವೇ ಫೀಡ್ಬ್ಯಾಕ್ ಕೊಡಿ, ನಾನೇನು ಕೊಡಂಗಿಲ್ಲ.
ಇಲ್ಲ, ತುಂಬಾ ಚೆನ್ನಾಗಿದೆ.
ನಾ ಅಂತ ನಾವಂತ ಸಣ್ಣ ಹುಡುಗರಿಂದ ತಿನ್ನಕತ್ತೀವಿ.
ಹ್ಮ್ ಹ್ಮ್ ಹ್ಮ್
ಏನ್ ಸೈಡ್ ಎಫೆಕ್ಟ್ ಏನಿಲ್ಲ, ಎಲ್ಲ ನ್ಯಾಚುರಲ್.
ಅದೇ ಹಾಲಿಂದ ಮಾಡೋದಲ್ಲ ಗೋವಾ.
ಎಮ್ಮೆ ಹಾಲು, ತುಪ್ಪ, ಏಲಕ್ಕಿ, ಬಾದಾಮಿ, ಸಕ್ಕರೆಯಿಂದ ಮಾಡ್ತಾರೆ.
ಹ್ಮ್ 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 ಹ್ಮ್
ಅದ್ರಾಗ ಆರ್ಟಿಫಿಷಿಯಲ್ ಕಲರ್ ಏನ್ ಆ್ಯಡ್ ಮಾಡಂಗಿಲ್ಲ.
ಹ್ಮ್ ಹ್ಮ್ ಖುಷಿ ಆಯ್ತು, thank you.
ಪ್ಯೂರ್ ಟೋಟಲ್.